ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿದಂಥ ವ್ಯಕ್ತಿಗಳು, ಜನರು ಪ್ರಭುದೇವರ ಅತ್ತ ತಮ್ಮ ಕೈಯಲ್ಲಿರ್ತಕ್ಕಂಥ ಕಲ್ಲು, ಗುಂಡು, ಬಡಿಗೆಗಳನ್ನು ಬೀಸಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಅವೆಲ್ಲ ಮರಳಿ ಅವರಿಗೆ ತಾಗಿ ಅವರಿಗೆ ಭಾಳ ಆಶ್ಚರ್ಯ ಆಗುತ್ತೆ, ಏನಿದು ಅಂತ. ಅಷ್ಟಾದ ಮೇಲೆ ಪ್ರಭುದೇವರು ಹೇಳ್ತಾರೆ, ಏನು ಇವರೆಲ್ಲ ಅಜ್ಞಾನದಲ್ಲಿ ಯಾರು ಬಂದದಾರ ಅನ್ನೋದು ಗೊತ್ತಿಲ್ಲ, ಯಾರು ನಿಂತಾರ ಅನ್ನೋದು ಗೊತ್ತಿಲ್ಲ. ಗುರುವೆಂದರಿಯರು, ಹಿರಿಯರೆಂದರಿಯರು, ದೇವರೆಂದರಿಯರು, ಭಕ್ತರೆಂದರಿಯರು, ಲಿಂಗವೆಂದರಿಯರು, ಜಂಗಮವೆಂದರಿಯರು, ಬಂದವರ ನರಿಯರು, ನಿಂದವರ ನಿಲವ ನರಿಯರು. ಇಷ್ಟು ಸ್ಪಷ್ಟವಾಗಿ ಹೇಳಿದರು. ಕೆರೆ ಕಟ್ಟೆಗಳನ್ನು, ಗುಡಿಗೋಪುರಗಳನ್ನು ಕಟ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಹೇಳಿದಂಥ ಮಾತುಗಳಲ್ಲಿದು. ಜಗತ್ತಿಗೆ ಹಿಂದೆ, ಇವತ್ತು, ಮುಂದೆ ಆಗಿ ಹೋಗ್ತಕ್ಕಂಥ, ಬದುಕ್ತಕ್ಕಂಥ ಸಮಸ್ತ ಮಾನವ ಕುಲಕ್ಕೆ ಇದು ಉಪದೇಶ. ಯಾರ್ದು? ಅಲ್ಲಂ ಪ್ರಭುದೇವರು. ನಾವು ನಿತ್ಯದಲ್ಲಿ ಎಲ್ಲರ ಜೊತೆ ಹಿಂಗೆ ವ್ಯವಹರಿಸ್ತಿರ್ತೇವೆ. ನಾವು ಯಾರ ಜೊತೆ ಮಾತಾಡಾಕ್ತೇವೆ ಅಂತ ನಮ್ಗೆ ಅರಿವಿರೋದಿಲ್ಲ, ಯಾರ ಜೊತೆ ನಾವು ವ್ಯವಹರಿಸ್ತಾಕ್ತೇವೆ ಅಂತ ಅರಿವಿರೋದಿಲ್ಲ. ಸುಮ್ಮನೆ ನಮ್ಮ ಅಹಂಕಾರದಲ್ಲಿ, ನಮ್ಮ ಅಜ್ಞಾನದಲ್ಲಿ, ನಮ್ಮ ಅಜ್ಞಾನ ಮತ್ತು ಅಹಂಕಾರದ ಮದದಲ್ಲಿ ನಾವು ಲೋಕದ ಜನರ ಜೊತೆ ವ್ಯವಹರಿಸುವಾಗ ಎಷ್ಟು ಮದದಿಂದ ವ್ಯವಹರಿಸ್ತಿರ್ತೇವೆ ನಾವು. ನಾವು ಯಾರ ಜೊತೆ ವ್ಯವಹಾರ ಮಾಡ್ತಾ ಇದ್ದೇವೆ, ಮಾತನಾಡ್ತಾ ಇದ್ದೇವೆ, ಅವರ ನಿಲುವನ್ನು ನಾವು ತಿಳ್ಕೊಬೇಕು ಮೊದಲು. ಅವ್ರ ನಿಲುವು ಏನು, ಅವ್ರು ಯಾರು ಅಂತ ತಿಳ್ಕೊಂಡ ಮೇಲೆ ಅವ್ರ ಜೊತೆ ನಾವು ಹೆಂಗೆ ವ್ಯವಹರಿಸ್ಬೇಕಂತಕ್ಕಂಥ ಅರಿವು ನಮಗೆ ಬರುತ್ತೆ. ನಾವು ಅದನ್ನು ತಿಳ್ಕೊಳ್ಳೇ ಇಲ್ಲ ಅಂದ್ರೆ ಅವ್ರ ಜೊತೆ ನಮ್ಮ ಅಹಂಕಾರದಲ್ಲಿ ನಮ್ಗೆ ಹೆಂಗೆ ಬೇಕು ಹಂಗೆ ನಾವು ವರ್ತನೆ ಮಾಡ್ತೇವೆ. ಇದು ಅಜ್ಞಾನದ ಬದುಕು, ಇದು ಅಜ್ಞಾನದ ಜಗತ್ತು. ಅದಕ್ಕಾಗಿ ಹಂಗೆ ಆಗಬಾರ್ದಲ್ಲ ಅಂತ ಪ್ರಭುದೇವರು ಈ ರೀತಿ ಹೇಳಿ, ಬಂದವರ ನರಿಯರು, ನಿಂದವರ ನಿಲವ ನರಿಯರು, ಶಿವಶರಣರ ನೋಯಿಸುವ, ನೋಡಿ, ಶಿವಶರಣರ ನೋಯಿಸುವ ಪಾತಕರ ನೀನೆಂಬೆ. ಶಿವಶರಣರನ್ನು ಯಾರೇ ನೋಯಿಸಲಿ ಅವರು ಪಾತಕಿಗಳು. ಗುಹೇಶ್ವರ, ನಿಮ್ಮ ಮನ ನೊಂದ ನೋವು ಬರೆದೇ ಹೋಗದು. ನೋಡ್ರಿ, ನಿಮ್ಮ ಶರಣರನ್ನ ಮನಸ್ಸು ನೋಯಿಸ್ಯಾರ ಅಂದ್ರೆ ಅದು ಸಾಕ್ಷಾತ್ ಭಗವಂತನ ಮನಸ್ಸನ್ನೇ ನೋಯಿಸಿದ ರೀತಿ. ನಿಮ್ಮ ಮನಸ್ಸು ನೋಯಿಸ್ಯಾರ ಅಂದ್ರೆ ಅವರಿಗೆ ಒಳ್ಳೇದಾಗೋದಿಲ್ಲ, ಅವರು ಅದಕ್ಕೆ ತಕ್ಕ ಶಾಸ್ತಿಯನ್ನು ಪಡೆದೇ ಪಡಿತಾರೆ ಅನ್ನುವಂಥ ಸ್ಪಷ್ಟವಾದ. ಸಹಜವ ನುಡಿದರೆ ಸೇರುವರಿಲ್ಲ. ಲೋಕದ ಜನರ ಗುಣಗಾನ ಮಾಡಕತ್ತಾರ, ಲೋಕದ ಜನರು ಹೆಂಗದಾರ ಅಂತ ಹೇಳಕ್. ಸಹಜವ ನುಡಿದರೆ ಸೇರುವರಿಲ್ಲ ಕಾಣಿರಣ್ಣ, ಅಸಹಜಕ್ಕಲ್ಲದೆ ಲೋಕ ಭಜಿಸದು.
ಸತ್ಯವನ್ನು ನೋಡಿದವರಿಗೆ ಯಾರೂ ಲೈಕ್ ಮಾಡೋದಿಲ್ಲ, ಸತ್ಯವನ್ನು ಯಾರೂ ಲೈಕ್ ಮಾಡೋದಿಲ್ಲ. ಆದರೆ ಅಸಹಜಕ್ಕಲ್ಲದೆ ಅಸತ್ಯಕ್ಕಲ್ಲದೆ ಬೇರೆ ಎದಕ್ಕೂ ಲೋಕ ಭಜಿಸೋದಿಲ್ಲ ಅಂತಿದು ಸ್ಪಷ್ಟ ಹೇಳಿಬಿಟ್ರೆ. ಇದು ಒಂದು ಅಸತ್ಯಕ್ಕಲ್ಲದೆ ಲೋಕ ಭಜಿಸದು, ಅಸಹಜಕ್ಕಲ್ಲದೆ ಲೋಕ ಭಜಿಸದು, ಸಹಜಕ್ಕೆಂದು ಅದು ಭಜಿಸೋದಿಲ್ಲ, ನಿಮ್ಮನ್ನು ಪ್ರೀತಿ ಮಾಡೋದಿಲ್ಲ. ಕೆರೆಯ ಕಟ್ಟಿಸುವವನ ಕಂಡು ಒಡ್ಡರಾಮಯ್ಯನೆಂದರೆ ಮುಳಿಸಿಂದ ಲಿಂಗತನುವ ನೋಯಿಸುವರೆ. ನಮ್ಮ ಗುಹೇಶ್ವರ ಲಿಂಗವು ಜಗದೊಳಗೆ ಪರಿಪೂರ್ಣವಾದ ಕಾರಣ ಶರಣರ ನೋವು ಮರಳಿ ಪಾತಕರ ತಾಗಿದರೆ. ಶರಣರ ನೋವು ಯಾರು ನೋಯಿಸಿದ್ರಲ್ಲ, ಅವ್ರನ್ನ ಯಾರು ನೋಯಿಸಾರಲ್ಲ ಅವರು ಪಾತಕಿಗಳಂತ ಹೇಳಿದ್ರಲ್ಲ. ಶರಣರ ನೋವು ಮರಳಿ ಪಾತಕರ ತಾಗಿದರೆ ಅಲ್ಲಯ್ಯ ನೋಡಿ ನಗುತ್ತಿರ್ದನು. ಹಾಂ, ಬರೋಬ್ಬರಿ ಆತು ನೋಡಿ ಅವ್ರಿಗೆ ಅಂತ ಆ ಭಗವಂತ, ಸಾಕ್ಷಾತ್ ಭಗವಂತ ಅವ್ರಿಗೆ ಹೊಳ್ಳಿ ಹೊಳ್ಳಿ ತಿರುಗಿ ಬಿದ್ದು ಅಲ್ಲ, ಬಡಿಗೆ ಕಲ್ಲು ಗುಂಡು ಎಲ್ಲ ಅವರಿಗೆ ಹೊಳ್ಳಿ ಬಂದು ಅಲ್ಲ. ಆವಾಗ ಆ ಭಗವಂತ, ಆ ಪರಾತ್ಪರ ಶಕ್ತಿ ಅದನ್ನು ನೋಡಿ ನಗತಿತ್ತಂತ ಅನ್ನುವಂಥ. ತಾಯಿಗಾದ ಸುಖ ದುಃಖಗಳು ಬಸುರ ಶಿಶುವಿಂಗೆ ನೋಡಯ್ಯ. ಈ ರೀತಿಯಾಗಿ ಶಿವಶರಣಿಗೆ ಮಾಡಿದ ಸುಖ ದುಃಖಗಳು ಶಿವನ ತಾಗುವು. ಕರಣವುಳ್ಳವರು ಮರಣವಿಲ್ಲದವಂಗೆ ಮುಣಿದರೆ ತನುವುಳ್ಳವರ ಮುಟ್ಟುವುದಲ್ಲದೆ ಒಡಲಿಲ್ಲದಾತನು ಮುಟ್ಟಬಲ್ಲುದೇ, ಗುಹೇಶ್ವರ ಕೆಂಡವ ಗೋರೆಲೆ ಮುಟ್ಟಬಲ್ಲುದೆ ಅನ್ನುವಂಥ ಒಂದು ಸ್ಪಷ್ಟವಾದ ಒಂದು ನಿಲುವನ್ನು ಪ್ರಭುದೇವರು ತಮ್ಮ ನಿಲುವನ್ನು ಅಥವಾ ಲಿಂಗಾಂಗ ಸಾಮರಸ್ಯ ಹೊಂದಿದಂಥ ಅಂಗ ಹೋಗಿ ಲಿಂಗಮಯವಾಗಿರ್ತಕ್ಕಂಥ ಒಬ್ಬ ಶಿವಶರಣನ ನಿಲುವನ್ನು ಈ ಒಂದು ವಚನಗಳಲ್ಲಿ ನಮಗೆ ತಿಳಿಸ್ತಾರೆ. ಇಂಥ ಅಜ್ಞಾನಿಗಳಿಗೆ ಉಪದೇಶವ ಮಾಡಿದ, ಇವರಿಗೆ ಉಪದೇಶ ಮಾಡಿ ಇವ್ರನ್ನ ಭಕ್ತರಂತ ತಗೊಂಡಾರಲ್ಲ, ಶಿಷ್ಯರಂತ ತಗೊಂಡಾರಲ್ಲ, ಸಿದ್ದರಾಮಯ್ಯನನು ಆ ಶಿಷ್ಯರು ಮಾಡಿದ ಪಾಪ ತಾಗುವುದೆಂದು ಪ್ರಭುದೇವರು ನಿರೂಪಿಸಿದ ಪ್ರಸ್ತಾವದ ವಚನ. ಶಿಷ್ಯ ಮಾಡಿದ ತಪ್ಪಿಗೆ ಗುರುವು ಕೂಡ ಪಾಲುದಾರಾಗ್ತಾನೆ. ತಂದೆ ಮಾಡಿ ಮಕ್ಕಳು ಮಾಡಿದ ತಪ್ಪಿನಲ್ಲಿ ತಂದೆ ತಾಯಿಗಳು ಕೂಡ ಹೇಗೆ ಪಾಲ್ದಾರಾಗ್ತಾರೋ, ಅವರ ದುಃಖದಲ್ಲಿ ಅವ್ರು ಹೆಂಗೆ ಭಾಗಿದಾರಾಗ್ತಾರೋ. ಅವ್ರು ಮಾಡಿಲ್ಲ ಏನು ತಪ್ಪು, ಮಕ್ಕಳು ಮಾಡ್ಯಾರ, ಆದರೆ ತಂದೆ ತಾಯಿನೂ ಅನುಭವಿಸ್ತಾರಲ್ಲ. ಇದು ಲೌಕಿಕದಲ್ಲಿ, ಪರಮಾರ್ಥದಲ್ಲಿನೂ ಹಾಗೆ ಅಂತ ಹೇಳ್ತಾರೆ. ಎಂತಪ್ಪು ಅಜ್ಞಾನಿಗಳಿಗೂ ಉಪದೇಶವ ಮಾಡಿದ ಸಿದ್ದರಾಮಯ್ಯನೂ ಆ ಶಿಷ್ಯರು ಮಾಡಿದ ಪಾಪ ತಾಗುವುದೆಂದು ಪ್ರಭುದೇವರು ನಿರೂಪಿಸಿದ ಪ್ರಸ್ತಾವದ ವಚನ. ಜಗದ ಜನವ ಹಿಡಿದುಕೊಂಡು ಬಂದು ಉಪದೇಶವ ಮಾಡಿದ ಗುರುವಿಗೆ ಆ ಉಪದೇಶ ಕೊಟ್ಟು ಕೊಂಡ ಮಾರಿಂಗೆ ಹೋವುದಲ್ಲದೆ ಅಲ್ಲಿ ನಿಜ ಒಳವಡುವುದೇ. ತೆರನ ನರಿಯದ ಸಂಸಾರಿ ಜೀವಿಗಳು ಮಾಡಿದ ದೋಷ ತಮ್ಮ ನುಂಗಿ ಆ ಗುರುವಿಂಗೆ ಉಪಹತಿಯ ಮಾಡುವುದು ನೋಡ. ಸ್ಪಷ್ಟವಾಗಿದು. ನಾವು ಯಾವ್ದಾರು ಗುರುಗಳ ಹತ್ರ ಉಪದೇಶ ತೊಗೊಂಡೇವೆ ಅಂದ್ರೆ, ನಾವೇನಾದರೂ ತಪ್ಪು ದಾರಿಯಲ್ಲಿ ನಡೆದ್ರೆ ಆ ಒಂದು ಪೆಟ್ಟು ಅದು ನಮಗೆ ಉಪದೇಶ ಮಾಡಿದ ಗುರುವಿಗೂ ತಟ್ಟುತ್ತೆ.
ಅನುಗ್ರಹಿಸಿದ ಗುರು, ಅನುಗ್ರಹಿಸಿ ತೆಗೆದುಕೊಂಡಂಥ ಶಿಷ್ಯ ಗುರುಪದೇಶ ತಗೊಂಡ ಮೇಲೆ ಆತ ಗುರು ಹೇಳಿದ ಹಾಗೆ ಗುರುವಿನ ಮಾರ್ಗದಲ್ಲಿ ಆಧ್ಯಾತ್ಮಿಕ ಮಾರ್ಗವನ್ನು ತೋರಿ, ಯಾವ ಮಾರ್ಗವನ್ನು ತೋರಿದಾನೋ ಗುರು, ಆ ಮಾರ್ಗದಲ್ಲಿ ನಡೆದರೆ ಅನುಗ್ರಹ ಮಾಡಿದ ಗುರುವಿಗೂ ಕೀರ್ತಿ, ಶಿಷ್ಯನಿಗೂ ಕೀರ್ತಿ, ಭಕ್ತರಿಗೂ ಕೀರ್ತಿ. ಶಿಷ್ಯ ಗುರು ಅಂತಕ್ಕಂಥ ಸಂಬಂಧ ಏರ್ಪಟ್ಟ ಮೇಲೆ ಗುರುವಿನಷ್ಟೇ ಜವಾಬ್ದಾರಿ ಶಿಷ್ಯನ ಮೇಲೆ, ಶಿಷ್ಯನಷ್ಟೇ ಜವಾಬ್ದಾರಿ ಗುರುವಿನ ಮೇಲೆ. ಆ ಸಂಬಂಧನೇ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಸಂಬಂಧ ಅದು. ತಾನಿಟ್ಟ ಬೇತಾಳ ತನ್ನನೇ ತಿಂದರೆ ಬೇಕು ಬೇಡನಲುಂಟೆ. ತನ್ನ ಯಾಂತ್ರಿಕ ಮಂತ್ರಶಕ್ತಿಯಿಂದ ಕೆಲವು ಬೇತಾಳಗಳನ್ನು ಮತ್ತೆನ್ನು ತನ್ನ ಕೈವಶ ಮಾಡಿಕೊಂಡಿರ್ತಾನಲ್ಲ, ತಾನಿಟ್ಟ ಬೇತಾಳ ಕೊನೆಗೊಂದು ದಿವಸ ಆ ಯಾಂತ್ರಿಕನ ಹೆಂಗೆ ನುಂಗಿ ಹೋಗ್ತಾವಲ್ಲವು, ಆ ಬೇತಾಳದ ಕೈಯಲ್ಲೇ ಸಿಕ್ಕ ತನ್ನ ಅಂತ್ಯವನ್ನು ಹೆಂಗೆ ಕಾಣ್ತಾನ ಆತ, ಯಾರು ಯಾಂತ್ರಿಕ ಮಾಂತ್ರಿಕ. ಆ ರೀತಿ ಒಬ್ಬ ಅರ್ಹನಲ್ಲದ ವ್ಯಕ್ತಿಯನ್ನು ಶಿಷ್ಯನನ್ನಾಗಿ ಮಾಡಿಕೊಂಡು ಭಕ್ತನನ್ನಾಗಿ ಮಾಡಿಕೊಂಡು ಆತನಿಗೆ ಉಪದೇಶ ಮಾಡಿದಾಗ ಆತ ಸರಿಯಾದ ಮಾರ್ಗದಲ್ಲಿ ನಡೆದೇ ಹೋದರೆ ಆವಾಗ ಆತನಿಂದ ಗುರುವಿಗೂ ಕೂಡ ಏನೋ ಅಪಕೀರ್ತಿ ಅಂತಕ್ಕಂಥ ಒಂದು ಸಂದೇಶವನ್ನು ಈ ವಚನದಲ್ಲಿ ಕೊಡ್ತಾರೆ. ಏನು ಕೊಡ್ತಾರೆ ಇಲ್ಲಿ ಅಂದರೆ, ಮಾನವನ ಜೀವನದ ಮೂಲ ಗುರಿಯಾದ ಶಿವಸಾಮರಸ್ಯ. ಮಾನವನ ಬದುಕಿನ ಮೂಲ ಗುರಿ ಹೇಳಿದ ಶಿವಸಾಮರಸ್ಯ, ಶಿವೈಕ್ಯವಾಗುವುದು, ಲಿಂಗಾಂಗ ಸಾಮರಸ್ಯವನ್ನು ಪಡೆಯುವುದು ಮತ್ತು ಅದರಿಂದ ಆ ಲಿಂಗಾಂಗ ಸಾಮರಸ್ಯದ ಸುಖವನ್ನು ಹೊಂದೋದು, ಇದು ಪ್ರತಿಯೊಬ್ಬ ಮಾನವನಿಗೆ ಇರಬೇಕಾದಂಥ ಆಕಾಂಕ್ಷೆ. ಆದರೆ ದುರ್ದೈವಶಾತ್ ನಮಗದಿಲ್ಲ. ನಮ್ಮ ಆಕಾಂಕ್ಷೆಗಳೇ ಬೇರೆ ಆಗಿದಾವೆ, ಭಾಳ ಕ್ಷಣಿಕವಾಗಿರ್ತಕ್ಕಂಥ ಆಕಾಂಕ್ಷೆಗಳದಾವೆ. ಶಾಶ್ವತವಾದ ಸುಖವನ್ನು ನೀಡ್ತಕ್ಕಂಥ ಆಕಾಂಕ್ಷೆ, ಸುಖವನ್ನು ನೀಡ್ತಕ್ಕಂಥ ವಸ್ತು ಅಥವಾ ಆ ದಾರಿಯಲ್ಲಿ ನಡಿಲಿಕ್ಕೆ ನಮ್ಮ ಮನಸ್ಸು ಒಪ್ತಾ ಇಲ್ಲ. ಕ್ಷಣಭಂಗುರದ ತೃಪ್ತಿ. ನಾವು ಭಾಳ ಭೌತಿಕ ವಸ್ತುವಿನ ಮೇಲೆ ನಂಬಿಕೆ ಮತ್ತು ವಿಶ್ವಾಸ ಇಟ್ಕೊಂಡು ಅದರಿಂದ ನಾವು ಸುಖ ಪಡಿಬೇಕಂತಕ್ಕಂಥ ಆಕಾಂಕ್ಷೆ ಉಳ್ಳವರು ನಾವು. ಇದು ಅಲ್ಲ ಮಾನವನ ಜೀವನದ ಪರಮ ಗುರಿ, ಇದಲ್ಲ. ಈ ಲಿಂಗಾಂಗ ಸಾಮರಸ್ಯ ಮತ್ತು ಶಿವಸುಖದ ಆಕಾಂಕ್ಷೆ ಉಳ್ಳವರಿಗೆ ಮಾತ್ರ ಗುರುಪದೇಶ ನೀಡಿದರೆ, ಶಿಕ್ಷಕರಿಗೆ ಉಪದೇಶ ನೀಡೋದಲ್ಲ. ದೊಡ್ಡ ಮನೆ, ದೊಡ್ಡ ಬಂಗ್ಲೆ, ದೊಡ್ಡ ಕಾರ್ ಅದಾವ ಅಂತೇಳಿ ಅವ್ರ ಮನೆಗೆ ಹೋಗಿ ನಾವು ಇವ್ರು ನಮ್ಮ ಭಕ್ತರು, ಇವ್ರು ನಮ್ಮ ಶಿಷ್ಯರು ಅಂತ ಹೇಳ್ಕೊಂಡು ಇದಲ್ಲ. ಆ ಶಿವಸಾಮರಸ್ಯದ ಸುಖವನ್ನು ಪಡೆಯುವ ಆಕಾಂಕ್ಷೆ ಉಳ್ಳಂಥ ಅವರಿಗೆ ಮಾತ್ರ ಉಪದೇಶವನ್ನು ನೀಡಬೇಕು. ಈಜೇನೋ ಭಾಳ ಪವರ್ಫುಲ್ ಐತಿ, ಅದನ್ನು ಎಲ್ಲಿ ನಾವು ಬಿತ್ತಾಕತ್ತೇವಿ ಆ ಭೂಮಿ ಫಲವತ್ತತೆಯಿಂದ ಇರಲಿಲ್ಲ ಅಂದ್ರೆ ಏನು ಮಾಡೋಕ್ಕೆ ಸಾಧ್ಯ ಆಕೈತಿ? ಎರಡೂ ಬೇಕಿಲ್ಲಿ.
ಮಂತ್ರೋಪದೇಶ ಶಿಷ್ಯ ಆ ಮಂತ್ರೋಪದೇಶವನ್ನು ಪಡೆಯುವಂಥ ಅರ್ಹತೆಗಳು ಆ ಒಂದು ಮಾನವ ಸ್ಥಿತಿ, ಆ ನಿಲುವನ್ನು ಹೊಂದಿರಬೇಕಾಗಿರುತ್ತೆ. ಒಂದಿಷ್ಟು ಲೌಕಿಕದ ಕಡೆ ಏನೋ ಒಂದಿಷ್ಟು ತ್ಯಾಗ ಮನೋಭಾವ ಇರಬೇಕು, ಒಂದಿಷ್ಟು ಈ ವಿಷಯ ವಸ್ತುಗಳ ಮೋಹದಿಂದ ದೂರ ಇರಬೇಕು. ಇವೆಲ್ಲವೂ ಒಬ್ಬ ಸಾಧಕನಿಗಿರಬೇಕಾದಂಥ ಮೂಲಭೂತವಾಗಿರ್ತಕ್ಕಂಥ ರಿಕ್ವೈರ್ಮೆಂಟ್ಸ್ ಇವು. ಕತ್ತಲೆಯಲ್ಲಿಯೇ ಬೆಳಕಿರ್ತೇನೆ ಅಂದರೆ ಆಗೋದಿಲ್ಲ. ಒಂದು ಕತ್ತಲಾದರೂ ಇರಬೇಕು, ಇನ್ನೊಂದು ಬೆಳಕಾದರೂ ಇರಬೇಕು. ಈ ವಿಷಯ ವಸ್ತುಗಳ ಮೋಹದಲ್ಲಿ ಬಿದ್ದವ ನಾ ಇಲ್ರಿ, ನಾ ಇದನ್ನು ಪಾರಮಾರ್ಥನೂ ಸಾಧಿಸ್ತೇನೆ ಅಂತ ಹೇಳಿದ್ರೆ ಸುಳ್ಳದು. ಹಂಗೆ ಹಂಗಾಗತ್ತೆ. ಭೌತಿಕ ಭೋಗದ ಒಂದು ಸುಖವನ್ನೇ ಬಯಸ್ತಕ್ಕಂಥ ಮರ್ತ್ಯದ ಮಾನವರಿಗೆ ಉಪದೇಶವನ್ನು ಮಾಡಿದರೆ ಅದರಿಂದ ಏನೇನೋ ಪ್ರಯೋಜನವಾಗೋದು. ಕಲ್ಲು ಬಂಡೆ ಮೇಲೆ ನೀವು ಒಂದು ಬೀಜವನ್ನು ಬಿತ್ತಿದ ಹಾಗೆ ಆ ಬಂಡೆಗಲ್ ಮೇಲೆ ಎಷ್ಟು ನೀರು ಹಾಕಿದರೆ ಅದು ನೆನೆಲಿಕ್ಕೆ ಸಾಧ್ಯನೋ ಅಂತ ಹೆಂಗಾಗೋದಿಲ್ಲಲ್ಲ. ಹಾಗೇನೆ ಇದು ಭೌತಿಕ ಭೋಗ ಸುಖದ ಬಯಕೆಯ ಮರ್ತ್ಯದ ಮಾನವರಿಗೆ ಉಪದೇಶ ನೀಡಿದರೆ ಅದರಿಂದ ಏನೂ ಪ್ರಯೋಜನವಾಗದು, ಅದು ನಿರರ್ಥಕ. ಅಲ್ಲಿ ನಿಜ ಅಳವಡೋದು, ಅಲ್ಲಿ ನಿಜ ಅಳವಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿಯಾಗಿ ಭೋಗ ಲಾಲಸೆಯ ಸಂಸಾರ ಜೀವಿಗಳಿಗೆ ಮಾಡಿದ ಉಪದೇಶದಿಂದ ಉಪದೇಶ ಪಡೆದುಕೊಂಡವರು ಮಾಡುವ ದುರಿತ ದೋಷಗಳೆಲ್ಲವೂ ಆ ಗುರುವಿಗೆ ಮರಳಿತಾಗುವವು. ಎಷ್ಟು ಸೂಕ್ಷ್ಮ ಐತೆ ನೋಡ್ರಿ ತತ್ವ. ಮಾಂತ್ರಿಕನೊಬ್ಬ ತಾನು ವಶಪಡಿಸಿಕೊಂಡಿದ್ದ ಬೇತಾಳ ಒಂದು ದಿನ ಆತನನ್ನೇ ಹೇಗೆ ನುಂಗುತ್ತದೆಯೋ ಆ ರೀತಿಯಾಗಿ ಎಷ್ಟು ಡೇಂಜರಸ್ ನೋಡ್ರಿ ಇದು ಅಂತ. ಗುರುಪದೇಶ ಅಂದರೆ ಅದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ. ಇಂತೂ ಪ್ರಭುದೇವರ ನೋಯಿಸಿದ ನೋವು ಆ ಗುಡ್ಡುಗಳನ್ನೇ ಮರಳಿತಾಗಲು ಆ ಗಾಯಂಗಳ ವಿಘಾತಿಯಂ ಗೋಳಿಡುತ್ತಲೋಡಿ. ಬಡಿಗಿ ಗುಂಡು ಕಲ್ಲು ಹೆಲ್ಲು ಹೊಳ್ಳೆ ಅವರಿಗೆ ಬಿದ್ದು ಅಲ್ರಿ, ಗಾಯ ಮೈ ಎಲ್ಲ ಗಾಯಪಾಯ ಮಾಡ್ಕೊಂಡು ಅವರು ವಿಘಾತಿಯಂ ಗೋಳಿಡುತ್ತಲೋಡಿ ಚೀರ್ಕೊಂತ ಗೋಳಾಡ್ಕೊಂತ ಓಡಿ ಹೋಗಿ ಯಾರ ಹತ್ರ ಹೋದರು? ಸಿದ್ದರಾಮೇಶ್ವರ, ಶಿವಯೋಗಿ ಸಿದ್ದರಾಮೇಶ್ವರ ಹತ್ರ ಹೋದ್ರು ಅವರು. ಸಿದ್ದರಾಮಯ್ಯ ದೇವರಿಗೆ ಮೊರೆಯಿಟ್ಟು, ದೂರೆ ದೇವಾ ಆವನೋರ್ವ ಇಂದ್ರಜಾಲಕನು. ಅವ್ರೇನಂತ ಕರೆದ್ರು? ಇಂದ್ರಜಾಲದ ಮನುಷ್ಯ ಬಂದಾನ ಇಲ್ಲಿ ಒಬ್ಬ, ಯಾವನೋ ಮಾಂತ್ರಿಕ ಮನುಷ್ಯ ಬಂದಾನ. ಅದನ್ನೆಲ್ಲ ಕತೆ ಹೇಳಿದ್ರು ಅವರು. ಅವು ಹಿಂಗಂದ್ರು ನಿಮ್ಗೆ, ಹಿಂಗೆ ನಿಲ್ಲಿಸಿದ್ರು ನಿಮ್ಗೆ, ಅದಕ್ಕೆ ನಾವು ಸಿಟ್ಟು ಬಂತು ನಮ್ಗೆ, ನಾವು ಬಿಡಲಿಲ್ಲ, ನಮ್ಮ ಕೈಯನ್ ಬಡಿಗೆ ಕಲ್ಲು ಎಲ್ಲ ತೋರಿದ್ವಿ. ಆದ್ರೆ ಆಶ್ಚರ್ಯ ಅಂದ್ರೆ ಅವು ಏನೂ ತಾಗ್ಲಾರ್ದ ಹೊಳ್ಳಿ ನಮಗ ಬಂದು ನೋಡಿ ಇಲ್ಲೆಲ್ಲ ಗಾಯ ಆಗೈತಿ ಅಂತ ಗೋಳಿಡ್ಲಿಕ್ಕೆ ಪ್ರಾರಂಭ ಮಾಡಿದರು ಶಿವಯೋಗಿ ಸಿದ್ದರಾಮೇಶ್ವರ ಹತ್ರ. ನಾವೆಲ್ಲರೂ ಗುರುನಿಂದೇ ಕೇಳಿ ಸುಮ್ಮನೇ ಇರಬಾರದೆಂದು ಕಲ್ಲು ಗುಂಡುಗಳನ್ನಿಟ್ಟು ನೋಯಿಸಲು, ನಾವು ಗುರುನಿಂದೆಯನ್ನು ಈ ಕಿವಿಯಿಂದ ಕೇಳಲಿಕ್ಕೆ ಆಗೋದಿಲ್ಲ ಅಂತೇಳಿದು ನಮಗೆ ತಡ್ಕೊಳಕ್ಕಾಗಲಿಲ್ಲ. ನಾವೇನು ಮಾಡಿಬಿಟ್ವಿ? ಕಲ್ಲು ಗುಂಡುಗಳನ್ನಿಟ್ಟು ನೋಯಿಸಲು ಆತನ ತಾಗಿದಂಥ ಗಾಯಗಳೆಲ್ಲವೂ ನಮ್ಮನೇ ತಾಗಿ ದೆಸೆ ದೆಸೆಯಿಂದೆಲ್ಲರೂ ನೊಂದು, ನಾವೆಲ್ಲರೂ ನೊಂದು ಘಾಸಿಯಾದೆವೆಂದು ಭಿನ್ನಯಿಸಲು, ನೋಡಿ ನಮಗೆಲ್ಲ ಎಷ್ಟು ಗಾಯ ಆಗೈತಿ, ನಮಗಿಷ್ಟು ತೊಂದರೆ ಆಗೈತಿ ಅಂತ ಭಿನ್ನಯಿಸಲು ಹೇಳಿದ ಮೇಲೆ ಸಿದ್ಧರಾಮ ತಂದೆಗಳು ಬಂದು ಈತನು ಪ್ರಭುದೇವರೆಂದು ವಿಚಾರಿಸಿ ನೋಡದೆ, ಅವರಾದರೂ ಯಾರಪ್ಪ ಇವ್ರು ಬಂದವರು ಅಂತ ವಿಚಾರಿಸ್ಬೇಕಾಗಿತ್ತು. ಈ ರೀತಿ ಬಂದಾರ ಅಂದ್ರೆ ಇವ್ರು ಯಾರೋ ಮಹಾತ್ಮರಿರ್ಬೋದು ಅಂತ ಯಾಕೋ ವಿಚಾರ ಮಾಡಬೇಕಾಗಿತ್ತು. ಭಕ್ತರೆಲ್ಲರೂ ಹಿಂಗೆ ಗೋಳು ತೋಡ್ಕೊಂಡು ಬಂದ ತಕ್ಷಣ ಅವರಿಗೆ ಆ ಕಡೆ ಗಮನ ಹರಿಲಿಲ್ಲ. ವಿಚಾರಿಸಿ ನೋಡದೆ ಕ್ರೋಧಕ್ಕೆ ಮನವನ್ನೆಡೆಗೊಟ್ಟು, ಸಿಟ್ಟಿಗೆ ತಮ್ಮ ಮನವನ್ನೆಡೆಗೊಟ್ಟು ಆ ಗುಡ್ಡುಗಳ ನೋವೇ ತನ್ನ ನೋವಾಗಿ ಕೈಕೊಂಡು, ನೋಡ್ರಿ ಅವ್ರೇನು ಬಂದು ಹೇಳಿದ್ರಲ್ಲ, ಅವ್ರ ನೋವೆಲ್ಲ ಸಾಕ್ಷಾತ್ ಸಿದ್ದರಾಮೇಶ್ವರ ನೋವೇ ಅಂತ ತಿಳ್ಕೊಂಡು ತನ್ನ ನೋವೇ ಕೈಕೊಂಡು ನುಡಿವ ಪ್ರಸ್ತಾವದ ವಚನ. ಎಲೆ ಅಯ್ಯ, ನಿಮ್ಮವರ ನೋವೇ ಎನ್ನ ನೋವು ನೋಡು, ಕಂಡು ಕಂಡು ಸೈರಿಸಲಾರೆ ನೋಡಯ್ಯ. ನಿಮ್ಮವರೊಡನೆ ವರಸೊರಸಾಗಿಪ್ಪವರ ಕಂಡರೆ ನಾನವರಿಗೆ ಮುನಿವೆ ನೋಡ. ಕಪಿಲ ಸಿದ್ಧ ಮಲ್ಲಿನಾಥ ನೀನವರ ಲಿಪ್ಪೆಯಾಗಿ. ನಿಮ್ಮ ಭಕ್ತರಲ್ಲೇ ನೀರಿರುವ ಕಾರಣ, ಅದು ಸತ್ಯವಾದ ಕಾರಣ, ಅದು ನಿಮ್ಮ ಜೊತೆ ಘರ್ಷಣೆಗಿಳದಂಗೆನೆ, ಭಕ್ತರ ಜೊತೆಗೆ ಅಲ್ಲದು, ಅದು ಸಾಕ್ಷಾತ್ ನಿಮ್ಮ ಜೊತೆಗೇನೆ ಘರ್ಷಣೆಗಿಳದಂಗೆ ಅದು. ಹೀಗಾಗಿ ನಾನು ಅವ್ರ ಮೇಲೆ ಕೋಪಗೊಳ್ಳೋದು ಸಹಜ. ಯಾಕಂದರೆ ನಿಮ್ಮ ಭಕ್ತರನ್ನ ನೋಯಿಸಿದ್ದಾರೆ, ಅದು ನಿಮ್ಮನ್ನೇ ನೋಯಿಸ್ದಂಗೆ. ಆಗಲೇ ಪ್ರಭುರು ಹೇಳಿದ್ರಲ್ಲ, ಶಿವಶರಣನ ನೋಯಿಸಿದವರು ಅಂದರೆ ಸಾಕ್ಷಾತ್ ಶಿವನನ್ನೇ ನೋಯಿಸ್ದಂಗೆ ಅಂತ ಅವ್ರು ಹೇಳಿದರು. ಇವ್ರ ಭಾವ, ಇವರ ಭಾವದಲ್ಲಿ ಆ ಭಕ್ತರೆಲ್ಲರೂ ಇವರಿಗೆ ಶಿವನ ಭಕ್ತರು. ಮತ್ತು ನಿಮ್ಮನ್ನು ನೋಯಿಸಿರ ಅಂದ್ರೆ, ಅವ್ರನ್ನ ನೋಯಿಸಿರ ಅಂದ್ರೆ ಸಾಕ್ಷಾತ್ ಶಿವನನ್ನು ನೋಯಿಸ್ದಂಗೆ. ಇವರ ದಾರಿಯಲ್ಲಿ ಇವರು ಸರಿ, ಅವರ ದಾರಿಯಲ್ಲಿ ಅವರು ಸರಿ. ತಾನು ಯೋಗ ಸಿದ್ಧಿಯಲ್ಲಿ ಪಡೆದ ಕೋಪಾಗ್ನಿಯುಕ್ತವಾದ ಹಣೆಗಣ್ಣ ತೆಗೆದು, ಅವಾಗ ಅವ್ರು ಏನು ಮಾಡಿಬಿಟ್ರು, ಅವರ ಕೋಪಾಗ್ನಿಯುಕ್ತವಾಗಿರ್ತಕ್ಕಂಥ ಯೋಗ ಸಿದ್ಧಿಯನ್ನು ಪಡೆದುಕೊಂಡಂಥ ಹಣೆಗಣ್ಣನ್ನು ಅವರು ಏನು ಮಾಡಿಬಿಟ್ರು, ತೆರೆದ್ರು ಅಂತಕ್ಕಂಥ. ತೆರೆದು ಆಮೇಲೆ ನುಡಿತಾರೆ, ಎಂತೂ ಕ್ರೋಧಿಸಿ ಸಿದ್ದರಾಮಯ್ಯ ದೇವರು ನೊಸಲ ಕಣ್ಣ ತೆಗೆವ ಪ್ರಸ್ತಾವದ ವಚನ. ಎಕ್ಕೆ ವಿಂಡುಗಳೆಂಬುವರ ಮುಕ್ಕಣ್ಣ, ನಿಮ್ಮ ಗಣಗಳು ಬತ್ತಿದ ಕೆರೆಗೆ ಬಾಯ ಬಿಟ್ಟಂತೆ ಮೊರೆಯಿಟ್ಟು ಬರಲು, ಹೊತ್ತಿದ ಅಂಗಾಲ ಕಿಚ್ಚು ನೆತ್ತಿಯ ಮುಟ್ಟಿದರೆ ಚಕ್ಕನೇ ಕಪಿಲ ಸಿದ್ಧ ಮಲ್ಲಿನಾಥ ನೊಸಲ ಕಣ್ಣ ತೆಗೆದನು. ಎಕ್ಕೆ ವಿಂಡುಗಳೆಂಬೋರು ಮುಕ್ಕಣ್ಣ ಅಂತಂದ್ರೆ ಕೆರೆ ದೇಗುಲ ಕಟ್ಟುವ ಕೆಲಸದಲ್ಲಿ ನಿರತರಾಗಿ ಪ್ರಭುದೇವರನ್ನು ಗಾಯಗೊಳಿಸಲು ತಾವೇ ಗಾಯಗೊಂಡು ಬಂದು ಗುರುವಿನ ಮುಂದೆ ಗೋಳಿಲುತ್ತಿದ್ದ ಶಿಷ್ಯರ ಕಂಡು ಸಿದ್ದರಾಮ ದೇವರು ಅತೀವ ಕೋಪತಾಪಕ್ಕೆ ಒಳಗಾದಾಗ ಶಿವಭಕ್ತರಾದ ತನ್ನ ಶಿಷ್ಯರಲ್ಲ, ನಾಗಳ ಹೇಳಿದೆ, ಶಿವನೇ ನಿನ್ನ ಗಣಗಳೆಂದು ದೇವನಲ್ಲಿ ಮೊರೆ ಇಡುವನು. ಮಳೆ ಇಲ್ಲದೆ ಬತ್ತಿ ಬಾಯಿದೆಗೆದು ಬರಡಾಗಿ ಮಳೆಗೆ ಮೊರೆ ಇಡುವಂತೆ ಜನ ಬರಗಾಲ ಇದ್ದಾಗ, ಮಳೆ ಬರಲ್ದಾಗ ಮಳೆಗಾಗಿ ಹೆಂಗೆ ಬಾಯಿ ಬಿಡ್ತಾರಲ್ಲ ಹಂಗ ಮೊರೆ ಇಡುವಂತೆ ನನ್ನಲ್ಲಿ ಬಂದು ಅವರ ನೋವನ್ನು ಇಟ್ಟಿದ್ದಾರೆ ನಿನ್ನ ಭಕ್ತರು. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು? ಅವರ ದುಃಖವೆನ್ನ ದುಃಖ, ಅವರ ಸುಖವೆನ್ನ ಸುಖ. ಹೌದಾ? ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ ಅಂತ ಬಸವಣ್ಣವ್ರು ಹೇಳಿದ್ರಲ್ಲ. ಅವ್ರ ಮನಸ್ಸು ನೋಯ್ತಂದ್ರೆ ನನ್ನ ಮನಸ್ಸು ನೋಯ್ತಂದಿಲ್ಲ ಅವರು, ಆನು ಬೆಂದೆನಯ್ಯ ಅಂತಾರ ಅವ್ರು. ಮನಸ್ಸು ನೋಯಿಸ್ಕೊಂತ ಹೆಚ್ಚೋದು ಬೇಯೋದು. ಮನಸ್ಸು ಬರೇ ಮನಸ್ಸು ನೋವು ಮಾಡ್ಕೊಂಡೆ ಅನ್ನೋದು ಬೇರೆ, ಪೂರ್ತಿ ಅದ್ರೊಳಗೆ ಬೆಂದು ಹೋಗೇನು ಅನ್ನೋದು ಬೇರೆ. ಶರಣರ ಮನ ನೊಂದ್ರೆ ಬಸವಣ್ಣವರು ಬೆಂದು ಹೋಗ್ತಿದ್ರಂತೆ. ಇಂತೂ ನೊಸಲ ಕಣ್ಣ ತೆಗೆದ ಸಿದ್ದರಾಮಯ್ಯ ದೇವರು ಆ ನೊಸಲ ಕಣ್ಣಿಗೆ ಬೆಸನ ನಿತ್ತ ಪ್ರಸ್ತಾವದ ವಚನ. ನಮ್ಮ ಶಿವಶರಣರನ್ನು ನೋಯಿಸಿದವರು ಆತ ಬ್ರಹ್ಮನಾದಡಾಗಲಿ, ವಿಷ್ಣುವಾದಡಾಗಲಿ, ಇಂದ್ರನಾದಡಾಗಲಿ, ಚಂದ್ರನಾದಡಾಗಲಿ, ಎಮ್ಮ ಶಿವಶರಣರ ನೋವು ಎನ್ನ ನೋವು ನೋಡ, ಅವರ ನೊರಸುವೆ ನರುಹವನೆಂದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ತನ್ನ ನೊಸಲ ಕಣ್ಣಿಂಗೆ ಬೆಸನ ನಿತ್ತರೆ ನಿಲಬಲ್ಲ ಗುರುವನಾರನೂ ಕಾಣೆ. ಯಾರು ಬಂದಾರಂತ ಗೊತ್ತಿಲ್ಲ ಅವರಿಗೆ. ಯಾರೋ ಇಂದ್ರಜಾಲ ಮಾಡ್ತಕ್ಕಂಥ ಒಬ್ಬ ಮನುಷ್ಯ ಬಂದಾನ, ಮಾಂತ್ರಿಕ ಮನುಷ್ಯ. ಇವ್ರಿಗೆ ಅವ್ರ ಅಜ್ಞಾನದೊಳಗೆ ಏನು ಹೇಳಿದ್ರು ಅದಕ್ಕೆ ಇವ್ರಂತಾರ, ಈ ಪುರಕ್ಕೆ ಸ್ವತಃ ಬ್ರಹ್ಮನೇ ಬಂದಿರಲಿ, ವಿಷ್ಣುವೇ ಬಂದಿರಲಿ, ಚಂದ್ರನೇ ಬಂದಿರಲಿ, ಇಂದ್ರನೇ, ಅದು ನನಗೆ ಲೆಕ್ಕಕ್ಕಿಲ್ಲ. ಯಾಕಂದ್ರೆ ನಿಮ್ಮ ಶರಣರನ್ನು ನೋಯಿಸಿದವರು ಯಾರೇ ಇರಲಿ, ಅವರನ್ನು ತಿಕ್ಕಿ ತಿಕ್ಕಿ ಪುಡಿ ಪುಡಿ ಮಾಡುವೆ.
ಸುಟ್ಟು ಬಿಡುವೆನೆಂದು ಅರ್ಭಟಿಸುವರು. ಎದುರಿಗೆ ಎಂಥ ಗಣತೆ ವ್ಯಕ್ತಿಗಳು ಬಂದು ನಿಂತರು, ದೇವತೆಗಳು ಬಂದು ನಿಂತರು, ಅವ್ರು ಯಾರೂ ಆ ತೆರೆದ ಕಣ್ಣಿನ ಮುಂದೆ ಬಂದು ನಿಲ್ಲಕ್ಕೆ ಸಾಧ್ಯವಿಲ್ಲ. ಉರಿಗಣ್ಣಿನ ತೆರೆದ ಮೇಲೆ ಆ ಜ್ವಾಲೆಯನ್ನು ನೋಡಿ ಆಶ್ಚರ್ಯಪಟ್ಟು, ಆಶ್ಚರ್ಯದಿಂದ ತನ್ನ ಹಣೆಗಣ್ಣು ಉರಿಯುವುದನ್ನು ಕಂಡು, ಜ್ವಾಲೆ ಉರಿಯುವುದನ್ನು ಕಂಡು ಅಭಿಮಾನಗೊಳ್ಳುತ್ತಾ ಆಶ್ಚರ್ಯಗೊಳ್ಳುತ್ತಾ ಮತ್ತೆ ನೋಡಿಲಿಕ್ಕೆ ಪ್ರಾರಂಭ ಮಾಡ್ತಾರೆ ಸಿದ್ದರಾಮೇಶ್ವರರು. ಅಯ್ಯ, ನಿಮ್ಮ ಮೂರ್ತಿಯ ನೋಡಿ ಏನೆಂದರೆ ದೃಷ್ಟಿಯಾನವು. ಸಾಕ್ಷಾತ್ ಪರಮಾತ್ಮಗೆ ಮತ್ತೆ ನೋಡಿತಾರ. ನಿಮ್ಮ ತೇಜವನಾರು ನೋಡಲಮ್ಮರಯ್ಯ. ಎಂಥ ತೇಜ ಅದು, ನೋಡ್ಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ತೇಜ. ನಿಮ್ಮ ತೇಜವನ್ನೊಬ್ಬರಿಗೂ ಉಪಮಿಸಬಾರದು. ಅದೆಂಥ ತೇಜ ಅಂದ್ರೆ ಅದನ್ನು ಯಾರಿಗೂ ಉಪಮಿಸ್ಲಿಕ್ಕೂ ಬರುವುದಿಲ್ಲ, ಹೋಲಿಸ್ಲಿಕ್ಕೂ ಬರುವುದಿಲ್ಲ, ಉಪಮಿಸಬಾರದು. ನೀವು ಮುನಿದು ನೊಸಲ ಕಣ್ಣ ತೆಗೆದರೆ ಅದಕ್ಕೆ ಇದರಪ್ಪ ನಿರ್ನಾರು ಹೇಳಯ್ಯ. ಅದಕ್ಕೆ ಇದರನ್ನೆಲ್ಲವ್ರು ಯಾರಪ್ಪ? ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ತೇಜ ಮೂರು ಲೋಕವ ನುಂಗಿದರೆ ನಾನು ನೋಡಿ ಕಣ್ಣು ಮುಚ್ಚುತ್ತಿದ್ದೇನಯ್ಯ. ನನಗೇ ಈ ಜ್ವಾಲೆಯನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಜ್ವಾಲೆ, ಕೋಪಾಗ್ನಿಯ ಜ್ವಾಲೆ ಭೋರ್ರೆಂದು ತನ್ನತ್ತ ಬರುವುದನ್ನು ಕಂಡು ಜ್ವಾಲೆಯನ್ನು ಬಿಟ್ಟು ಪ್ರಭುದೇವರು ಅದನ್ನು ನೋಡಿ ಅಲ್ಲಮ ಪ್ರಭುದೇವರು ಆ ಊರಿಗೆ ನಾನು ಗುರಿಯಲ್ಲವೆಂದು ಹೀಗೆ ನುಡಿಯುವರು. ಅವರಿಗಣ್ಣು ತೆಗೆದು ಆ ಜ್ವಾಲೆ ಪ್ರಭುದೇವರ ಹತ್ರ ಬರಲಿಕ್ಕೆ ಆಯಿತು. ಆವಾಗ ಪ್ರಭುದೇವರು ಏನು ಹೇಳ್ತಾರ? ಕಾಡು ಗಿಚ್ಚೆದ್ದರೆ ಅಡವಿಯೇ ಗುರಿ, ನೀರು ಗಿಚ್ಚೆದ್ದರೆ ಸಮುದ್ರವೇ ಗುರಿ, ಒಡಲು ಗಿಚ್ಚೆದ್ದರೆ ಆ ತನುವೇ ಗುರಿ, ಕಾಲಾಗ್ನಿಯದ್ದರೆ ಲೋಕಂಗಳೇ ಗುರಿ, ಶಿವಶರಣರ ಮನದಲ್ಲಿ ಕೋಪಾಗ್ನಿಯದ್ದರೆ ಅದಕ್ಕೆ ಗುರಿ ಯಾರು? ಕಾಡಿನಲ್ಲಿ ಕಾಡ್ಗಿಚ್ಚೆದ್ರೆ ಗುರಿ ಏನು? ಕಾಡೇ, ಕಾಡು ಸುಟ್ಟು ಹೋಗ್ಬಿಡೋದು. ಹೌದಾ? ನೀರಿನಲ್ಲಿ ಅಕಸ್ಮಾತ್ ಅಗ್ನಿ ಉದ್ಭವ ಆತಂದ್ರೆ ಅದರ ಗುರಿ ಏನು? ಸಮುದ್ರನೇ ಸುಟ್ಟು ಹೋಗತ್ತೆ, ಸಮುದ್ರನೇ ಗುರಿ ಅದಕ್ಕೆ. ಒಡಲು ಗಿಚ್ಚೆದ್ದರೆ ತನುವೇ ಗುರಿ. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ನಮ್ಮ ಒಡಲೊಳಗೆ ನಾವು ಹುಸಿ ತುಂಬಿಕೊಂಡು ಕೋಪವನ್ನು ತುಂಬಿಕೊಂಡು ಬಿಟ್ರೆ ಅದು ಇನ್ನೊಬ್ಬರ ಮೇಲೆ ಕೋಪವನ್ನು ನಮ್ಮ ಒಡಲಲ್ಲಿ ತುಂಬಿಟ್ಕೊಂಡ್ವಿ ಅಂದ್ರೆ ನಾಶ ಆಗೋದು ನಮ್ಮ ಒಡಲು, ನಮ್ಮ ತನು, ನಮ್ಮ ದೇಹ, ನಮ್ಮ ಶಾಂತಿ. ಶಿವಶರಣರ ಮನದಲ್ಲಿ ಕೋಪಾಗ್ನಿ ಎದ್ದರೆ ನಿಂದಕರೇ ಗುರಿ.
ಯಾರು ಬೇರೆ ಯಾರಲ್ಲ, ಶಿವಶರಣರನ್ನ ಸಾತ್ವಿಕರನ್ನ ಸಿಟ್ಟಿಗೆ ಎಬ್ಬಿಸಬಾರ್ದು. ಅವ್ರ ಮನಸ್ಸು ನೋಯಿಸಿ ಅವ್ರ ನಿಂದನೆ ಮಾಡಿ ಅವ್ರಿಗೆ ಹಂಗಂದು ಹಿಂಗಂದು ಅವರು ಒಮ್ಮೆ ತಮ್ಮ ಒಡಲಿನೊಳಗಿನ ಸಿಟ್ಟನ್ನು ಹೊರಗೆ ಹಾಕಿದ್ರೆ ಅದಕ್ಕೆ ಗುರಿ ಆಗೋರು ಯಾರಂದ್ರೆ ಆ ಸಿಟ್ಟಿಗೆ ಕಾರಣೀಭೂತರಾದಂಥ ನಿಂದಕರೇನದಾರಲ್ಲ ಅವರೇ. ಹೆಂಗೆ ಕಾಡಿನಲ್ಲಿ ಕಾಡ್ಗಿಚ್ಚಿ ಎದ್ರೆ ಅದು ಇಡೀ ಕಾಡನ್ನು ಸುಟ್ಟು ಹೋಗ್ತೈತಲ್ಲ, ಹಂಗೆ ಈ ಸಮಾಜದಲ್ಲಿ ನಿಂದಕರನ್ನವ್ರು ಏನದಾರಲ್ಲ ಅವರು ಈ ಶಿವಶರಣರ ನಿಂದನೆ ಮಾಡ್ಲಿಕ್ಕೆ ಹೋಗಿ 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 ಒಮ್ಮೆ ಆ ಶಿವಶರಣರ ಕೋಪಾಗ್ನಿ ಮನದಲ್ಲಿ ಬಂತಂದ್ರೆ ಬೇರೆ ಯಾರೂ ಗುರಿ ಆಗುದಿಲ್ಲ ಅವರಿಗೆ, ನಿಂದಕರೇ. ಎಷ್ಟೋ ಮಹಾತ್ಮರ ಜೀವನದಲ್ಲಿ, ಎಷ್ಟೋ ಶಿವಯೋಗಿಗಳ ಜೀವನದಲ್ಲಿ ಇಂಥ ಘಟನೆಗಳನ್ನು ಭಾಳ ನೋಡಿ ಕೈ ಬಿಟ್ಟೇವು ನಾವು. ಅವರ ಮಹಾತ್ಮರು ಶಿವಯೋಗಿಗಳನ್ನು ಅರ್ಥನೇ ಮಾಡ್ಕೊಳ್ಳಾರ್ದನೆ ಅವರಿಗೆ ಕೆಲವರು ಸಾತ್ವಿಕರು ಅವ್ರನ್ನ ಗೌರವಿಸ್ಯಾರ, ಇನ್ನು ಕೆಲವರು ದುಷ್ಟರು ಅವ್ರನ್ನ ಹಿಂಸೆ ಮಾಡಿದಾರ. ಹಿಂಸೆ ಮಾಡಿದವ್ರು ಏನಾಗ್ಯಾರ ಇವತ್ತ? ಹಿಂಸೆ ಮಾಡಿದವ್ರ ಮನೆತನನೂ ಉಳಿದಿಲ್ಲ. ಯಾಕಂದ್ರೆ ಇದೇ ಸಾಕ್ಷಿ. ಗುಹೇಶ್ವರ, ನಿಮ್ಮ ಮಾಯದ ಹೊಡೆಗಿಚ್ಚಿಂಗೆ, ಮುಂದೆ ಹೇಳಿದ್ರು ಅವರು, ನಿನ್ನ ಮಾಯದ ಕಿಚ್ಚೇನೈತಲ್ಲ ಹೊಡೆಗಿಚ್ಚಿಂಗೆ ನಾನು ಗುರಿಯಲ್ಲ ಕೇಳ. ಎಲ್ಲರೂ ಎಲ್ಲದಕ್ಕೂ ಗುರಿ ಆಗ್ಯಾರ. ಕಾಡಿನ ಬೆಂಕಿಗೆ ಕಾಡು ಗುರಿ ಆದ್ರೆ, ನೀರಿನೊಳಗಿನ ಬೆಂಕಿಗೆ ಸಮುದ್ರ ಗುರಿ ಆದ್ರೆ, ಆ ಮನಸ್ಸಿನೊಳಗಿನ ಬೆಂಕಿ ಕೋಪಕ್ಕೆ ತನು ಗುರಿ ಆದ್ರೆ, ಹೌದಾ, ಇವೆಲ್ಲ ಗುರಿ ಆದರೂ ಈ ಮಾಯೆ ಕಿಚ್ಚೇನೈತಲ್ಲ, ಈ ಮಾಯೆ ಕಿಚ್ಚೇನೈತಲ್ಲ, ನಿಮ್ಮ ಮಾಯದ ಹೊಡೆಗಿಚ್ಚಿಂಗೆ ನಾನು ಗುರಿಯಲ್ಲ ಕೇಳ, ಇದು ನನಗೆ ಹತ್ತಂಗಿಲ್ಲ. ಇದು ಜ್ವಾಲೆ ಬಂತ ಬಂದ್ಗಳ ಕುಂತ್ ನಿಂತು ಹೇಳಾಕತ್ತಾರ ಅವ್ರು, ಹೇ ಇದು ನನಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಎಲ್ಲರೇ ನನಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅಂಥ ಮಾತಿದು. ಇಂತೂ ಭೂಮಿಯಾಕಾಶಮಂ ತುಡುಕುತ ಬಪ್ಪ ಮಹಾಜ್ವಾಲೆಯನು ಇದೆಲ್ಲಿದೆ ಎಂದು ತಿಳಿದು ನೋಡಿ ಸಿದ್ದರಾಮಯ್ಯ ದೇವರ ನೊಸಲ ಕಣ್ಣ ಕಿಚ್ಚಂದರಿದ. ಓಹೋ ಹೋ, ಇದು ಬೇರೆ ಏನಲ್ಲ ಇದು, ಇವ್ರೇನು ಹೋಗಿ ಹೇಳ್ಯಾರಲ್ಲ, ಇವ್ರು ಹೋಗಿ ಹೇಳಿದ್ದಕ್ಕ ಅಲ್ಲಿ ಆ ಸಿದ್ದರಾಮೇಶ್ವರರು ತಮ್ಮ ನೊಸಲ ಕಣ್ಣ ತೆಗೆದು ಈ ಕಿಚ್ಚನ್ನು, ಈ ಜ್ವಾಲೆಯನ್ನ ಎತ್ತ ಬಿಟ್ಟಾರ ಅನ್ನೋದು ಅವರ ಜ್ಞಾನ ಚಕ್ಷುವಿನಿಂದ ತಿಳ್ಕೊಂತಾರ ಅವರು. ಕಾಯ ಗುಣ ಒಳೆದು ಮಾಯದ ಮದ ಮುರಿದು, ಕಾಯ ಗುಣ ಒಳೆದು ಮಾಯದ ಮದ ಮುರಿದು, ಕಾಮ ಕ್ರೋಧಗಳೆಲ್ಲವೂ ಹೆರಹಿಂಗಿ ಹೋದವು, ಅಂಗವೆಲ್ಲವೂ ಲಿಂಗಲೀಯವಾಗಿ ಕಂಗಳ ಕಳೆಯ ಬೆಳಗಳಿದು, ಗುಹೇಶ್ವರನ ವಿರಹ ದುರಿಯೊಳಗೆ ಬೆಂದವರ ಮರಳಿ ಸುಟ್ಟೆಹೆನೆಂಬ ಸಿದ್ದರಾಮಯ್ಯ ಮರಳು ನೋಡ. ಈಗ ಆಗ್ಲೇನೆ ನಾನು ಗುಹೇಶ್ವರನ ವಿರಹದ ಉರಿಯಲ್ಲಿ ಬೆಂದು ಹೋಗಿಬಿಟ್ಟೆ ನಾ. ಈಗ ಬೆಂದದ್ದನ್ನು ಹೊಳ್ಳಿಯನ್ನು ಸುಡಾಕ ಸಾಧ್ಯ ಐತಿ? ಮರಳಿ ಸುಟ್ಟೆಹೇನೆಂಬ ಸಿದ್ದರಾಮಯ್ಯ ಮರಳು ನೋಡ, ತನ್ನ ಕೋಪಾಗ್ನಿಯಲ್ಲಿ ಅಲ್ಲಮರನು ಸುಡುವೆನೆಂದು ಬರುವ ಸಿದ್ದರಾಮರ ಹುಚ್ಚುತನ ಅಲ್ಲಮರಿಗೆ ಆಶ್ಚರ್ಯವೆನಿಸ್ತದ. ಯಾಕಿದು ಹಿಂಗೆ ಮಾಡಿದ್ರು ಇವರು? ಅಲ್ಲಮರು ಸಾಮಾನ್ಯರಲ್ಲ. ಸಾಮಾನ್ಯ ಮಾನವ ಮೂರ್ತಿಯಾಗಿದ್ದರೆ ಸುಲಭವಾಗಿ ಕೋಪಾಗ್ನಿಗೆ ಗುರಿ ಆಗ್ತಿದ್ರು. ಹೌದಾ? ತಾಪತ್ರಯದಲ್ಲಿ ಬೆಂದ ಒಡಲ ಹಿಡಿದು ತಂದು ಜ್ಞಾನವೆಂಬ ಊರಿಗೆ ಆಹುತಿಯ ಕೊಟ್ಟವನ, ಜ್ಞಾನವೆಂಬ ಕಾಯವ ಹಿಡಿದು ನಿಶೂನ್ಯವೆಂಬ ತೇಜದಲ್ಲಿ ಸುಟ್ಟವನ, ನಿಶೂನ್ಯವೆಂಬ ಶಬ್ದವ ಸುಟ್ಟು ಭಸ್ಮವ ಧರಿಸಿದ ಲಿಂಗೈಕ್ಯನ. ನೋಡ್ರಿ, ಜ್ಞಾನದ ಊರಿಗೆ ನಾವು ತಾಪತ್ರಯ ಅಂತಕ್ಕಂತಹ ಬೆಂದ ಒಡಲನ್ನ ಜ್ಞಾನಕ್ಕೆ ಕೊಟ್ಟುಬಿಟ್ವಿ. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆ ಕೊಟ್ಬಿಟ್ಟೇವು ನಾವು. ಅರಿವೆಂಬ ಬೆಂಕಿಯನ್ನು ಕೊಟ್ಟುಬಿಟ್ಟೇವು ನಾವು. ಅರಿವೆಂಬ ಬೆಂಕಿಯನ್ನು ಕೊಟ್ಟ ಮೇಲೆ, ಆ ಊರಿಗೆ ಆಹುತಿ ಕೊಟ್ಟ ಮೇಲೆ, ಜ್ಞಾನವೆಂಬ ಕಾಯವ ಹಿಡಿದು ನಿಶೂನ್ಯನೆಂಬ ತೇಜದಲ್ಲಿ ಸುಟ್ಟವನ, ನಿಶೂನ್ಯವೆಂಬ ಶಬ್ದವ ಸುಟ್ಟು ಭಸ್ಮವ ಧರಿಸಿದ ಲಿಂಗೈಕ್ಯನ, ಲೋಕದ ಸ್ಥಿತಿಗತಿಯ ಮರೆದು ನಿರ್ವಾಣದಲ್ಲಿ ನಿಂದವನ, ಗುಹೇಶ್ವರ ಲಿಂಗದಲ್ಲಿ ತನ್ನ ಮರೆದ ಅಲ್ಲಯ್ಯನ, ಕೋಪದ ಕಿಚ್ಚಿನಲ್ಲಿ ಸುಟ್ಟೆಹೆನೆಂಬ ಸಿದ್ದರಾಮಯ್ಯನೇನೆಂಬೆನೋ? ಮತ್ತು ಅವರ ಪ್ರಶ್ನೆ ಮಾಡ್ಕೊಂತಾರೆ. ಇಂಥ ಅಲ್ಲಂ ನಾನು ಯಾರು ಅನ್ನೋದನ್ನು ಬಣ್ಣಿಸ್ಕೊಂತಾರೆ ಅವ್ರು. ನನ್ನಲ್ಲಿ ಏನೂ ಉಳದೇ ಇಲ್ಲ, ಏನನ್ಬೇಕು ನಾ ಇವರಿಗೆ, ಇವ್ರಿಗೆ ಏನು ಅನ್ನೋದೈತಿ? ಇಂತು ತಮ್ಮ ಮಹಾತ್ಮೆಯ ನಿರೂಪಿಸುತ್ತಿದ್ದ ಪ್ರಭುದೇವರು ಸಿದ್ದರಾಮಯ್ಯ ದೇವರ ಗರ್ವ ಮುರಿದು ನೊಸಲ ಕಣ್ಣಿನ ಮಹಾಜ್ವಾಲೆಯನ್ನು ತಮ್ಮ ಶ್ರೀಪಾದದೊಳಗಡಗಿಸಿಕೊಂಡ ಪ್ರಸ್ತಾವದ ವಚನ.